Good morning friends. ಇವತ್ತು ಇದು ಲಾಸ್ಟ್ ಕ್ಲಾಸ್ ಆಗುತ್ತೆ. ಅಂದರೆ ಟ್ರಿಕ್ಕಿ ವರ್ಬ್ಸ್ನ ಲಾಸ್ಟ್ ಕ್ಲಾಸು ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನಾನು ಇಲ್ಲಿವರೆಗೂ transitive verbs and intransitive verbs ಅಥವಾ ಇಂಟ್ರಾನ್ಸಿಟಿವ್ ವರ್ಬ್ ಬಗ್ಗೆ ಹೇಳಿದ್ದೆ. ಸಾಧ್ಯವಾದಷ್ಟು ಡೀಟೇಲಾಗಿ ಹೇಳಿದ್ದೀನಿ. ಹಾಗೆ ಪ್ಯಾಸಿವ್ ವಾಯ್ಸ್ ಬಗ್ಗೆ ಹೇಳಿದ್ದೀನಿ. Of course, I had explained in detail about passive voice. Later, I had discussed about tricky verbs. In this, I had discussed about verbs, particularly tricky verbs and corresponding sentence I had made and shown, and hence it will be last class of tricky verbs, I can say. For today, tricky verb is please. Please means ದಯವಿಟ್ಟು ಅಂತಾಗುತ್ತೆ. ಪ್ಲೀಸು ಜೊತೆಗೆ ನಾನು few sentences I had made examples for tricky verb please. First one is, ನೋಡ್ಕೊಳ್ಳಿ, ಇದನ್ನು ದಯವಿಟ್ಟು ತಿನ್ನಿ ಅಂತ ಹೇಳಲಿಕ್ಕೆ ನಾವು English ಹೇಳಬೇಕು ಪ್ಲೀಸ್ ಈಟ್ it ಅಂತಾಗುತ್ತೆ. Second example with using please ಈ ದಯವಿಟ್ಟು ನನಗಾಗಿ ಕಾಯಿರಿ ಅಂತ ಹೇಳಲಿಕ್ಕೆ ಪ್ಲೀಸು ವೇಟು ಫಾರ್ ಮೀ ಅಂತಾಗುತ್ತೆ. Third sentence after using please, ಅದು ದಯವಿಟ್ಟು ಬನ್ನಿ ಅಂತ ಹೇಳಲಿಕ್ಕೆ ನಾವು English ಹೇಳಬೇಕು ಪ್ಲೀಸ್ ಕಮ್ ಅಂತಾಗುತ್ತೆ. Fourth sentence after using please is ದಯವಿಟ್ಟು ಕುಡಿಯಿರಿ ಅಂತ ಹೇಳಲಿಕ್ಕೆ ನಾವು ಹೇಳಬೇಕು ಪ್ಲೀಸ್ ಡ್ರಿಂಕು ಅಂತ ಹೇಳೋಕ್ಕಾಗುತ್ತೆ. ಹಾಗೆ ನೀವು ದಯವಿಟ್ಟು ಹೋಗಿ ಅಂತ ಹೇಳಲಿಕ್ಕೆ ನಾವು English ಹೇಳಬೇಕು ಪ್ಲೀಸ್ ಗೋ ಅಂತ ಹೇಳೋಕ್ಕಾಗುತ್ತೆ. Sixth sentence after using please ನೋಡ್ಕೊಳ್ಳಿ, ದಯವಿಟ್ಟು ಕುಳಿತುಕೊಳ್ಳಿ ಅಂತ ಹೇಳಲಿಕ್ಕೆ ನಾವು English ಹೇಳಬೇಕು ಪ್ಲೀಸ್ ಸಿಟ್ಟು ಅಂತ ಆಗುತ್ತೆ. Last sentence after using please ನೋಡ್ಕೊಳ್ಳಿ, ದಯವಿಟ್ಟು ಮಲಗಿ ಅಂತ ಹೇಳಲಿಕ್ಕೆ ನಾವು ಹೇಳಬೇಕು ಇಂಗ್ಲೀಷಲ್ಲಿ ಪ್ಲೀಸ್ ಸ್ಲೀಪ್ ಅಂತ ಹೇಳೋಕ್ಕಾಗುತ್ತೆ. Next tricky verb is satisfy, ಅಂದರೆ ಕನ್ನಡದಲ್ಲಿ ತೃಪ್ತಿಪಡಿಸುವಂತ ಅರ್ಥ ಆಗುತ್ತೆ. After using satisfy I had made some sentence. First sentence ನೋಡ್ಕೊಳ್ಳಿ, ನನಗೆ ತೃಪ್ತಿಯಾಗಿದೆ, ನನಗೆ ತೃಪ್ತಿಯಾಗಿದೆ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು I am satisfied ಅನ್ಬೇಕಾಗುತ್ತೆ. I am satisfied ಅಂದರೆ ಕನ್ನಡದಲ್ಲಿ ನನಗೆ ತೃಪ್ತಿಯಾಗಿದೆ ಅಂತ ಆಗುತ್ತೆ. Second sentence after using satisfy That is, ಅವನು ತನ್ನ ಅತಿಥಿಗಳನ್ನು ತೃಪ್ತಿಯಾಗಿಸಿದ ಅಂತ ಹೇಳಲಿಕ್ಕೆ English ಹೇಳಬೇಕು, He satisfied his guests ಅಂತ ಆಗುತ್ತೆ. ಸಾರಿ, ಅಲ್ಲಿ ತೃಪ್ತಿಯಾಗಿದೆ ಅಲ್ಲ, ತೃಪ್ತಿ ಮಾಡಿದ ಅಂತ ಹೇಳಬೇಕಾಗುತ್ತೆ. ನಾನು ಮೊಬೈಲ್ ಟೈಪ್ ಮಾಡೋದು ತಪ್ಪಾಗಿದೆ. ಮತ್ತೆ ಹೇಳ್ತೀನಿ, ಅವನು ತನ್ನ ಅತಿಥಿಗಳನ್ನು ತೃಪ್ತಿ ಮಾಡಿದ ಅಂತ ಹೇಳಿ English ಹೇಳಬೇಕು, He satisfied his guests ಅಂತ ಆಗುತ್ತೆ. Fourth sentence after using trick verb ನೋಡ್ಕೊಳ್ಳಿ, ಅವನು ಹೆಂಡತಿಯನ್ನು ತೃಪ್ತಿಪಡಿಸಿದ ಅಂತ ಹೇಳಲಿಕ್ಕೆ English ಹೇಳಬೇಕು, He satisfied wife ಅಂತ ಆಗುತ್ತೆ. Fourth sentence after using satisfy ನೋಡ್ಕೊಳ್ಳಿ, ಶಿಕ್ಷಕರು ವಿದ್ಯಾರ್ಥಿಗಳನ್ನು ತೃಪ್ತಿಪಡಿಸಿದರು ಅಂತ ಹೇಳಲಿಕ್ಕೆ English ಹೇಳಬೇಕು, Teachers satisfied students ಅಂತ ಆಗುತ್ತೆ. ಮತ್ತೆ ಮಾಡ್ತೀನಿ, ಟೀಚರು ಸ್ಯಾಟಿಸ್ಫೈಡ್ ಸ್ಟೂಡೆಂಟ್ಸ್ ಅಂತ ಆಗುತ್ತೆ. Last sentence after using satisfy is that six one, ಅವಳು ಅವನನ್ನು ತೃಪ್ತಿಪಡಿಸಿದಳು ಅಂತ ಹೇಳಿ ನಾವು ಹೇಳಬೇಕು, She satisfied him ಅಂತ ಆಗುತ್ತೆ. Next and last trick verb ನೋಡ್ಕೊಳ್ಳಿ, ಹರ್ಟ್ ಅಂದರೆ ಗಾಯಗೊಳಿಸು ಅಥವಾ ದುಃಖವನ್ನು ಉಂಟು ಅಂತಾಗುತ್ತೆ. ಮತ್ತೆ ಮಾಡ್ತೀನಿ, ಹರ್ಟು ಅಂದರೆ ಗಾಯಗೊಳಿಸು ಅಥವಾ ದುಃಖವನ್ನು ಆಗುತ್ತೆ, ದುಃಖವನ್ನುಂಟು ಮಾಡುವಂತಾಗುತ್ತೆ. ಮುಂದುವರೆದು ಇಂಜೂರ್ ಅಂದರೆ ಗಾಯಗೊಳಿಸುವಂತಾಗುತ್ತೆ. ವುಂಡ್ ಅಂದರೆ ಕೂಡ ಕನ್ನಡದಲ್ಲಿ ಗಾಯಗೊಳಿಸುವಂತಾಗುತ್ತೆ. ಮೇಲೆ ತಿಳಿಸಿದ ಹರ್ಟು, ಇಂಜೂರು, ವುಂಡು ಎನ್ನುವ ಮೂರು ಟ್ರಿಕ್ ವರ್ಬ್ಸಲ್ಲಿ ನಾವು ನಮ್ಮ ಶರೀರಕ್ಕೆ ಆಗುವ ಗಾಯಕ್ಕೆ ಹೇಳಬೇಕಾದ್ರೆ ನಾವು ಹೇಳಬೇಕು ಹರ್ಟು, ವುಂಡು ಅಂತ ಹೇಳಬೇಕಾಗುತ್ತೆ, ಉಪಯೋಗ ಮಾಡೋಕ್ಕಾಗುತ್ತೆ. Examples after using hurt, injure and wound are given below. First one is ನನಗೆ ಗಾಯವಾಯಿತು ಅಂತ ಹೇಳಲಿಕ್ಕೆ English ಲ್ಲಿ ನಾವು ಹೇಳಬೇಕು, I was hurt or I hurt myself ಮಾಡೋಕ್ಕಾಗುತ್ತೆ. Second example after using injure or wound or hurt, that is ಅವನಿಗೆ ಗಾಯವಾಯಿತು ಅಂತ ಹೇಳಲಿಕ್ಕೆ English ಲ್ಲಿ ನಾವು ಹೇಳಬೇಕು, He was injured or he was wounded ಅಂತಾಗುತ್ತೆ. ನಾವು ಆಟದ ಮೈದಾನದಲ್ಲಿ ಆಟ ಆಡುವಾಗ ಯಾವುದೇ ಗಾಯ ಆಗಿದ್ದರೆ ನಾವು English ಲ್ಲಿ ಇಂಜೂರ್ಡ್ ಅನ್ಬೇಕು ಆರ್ ವುಂಡೆಡ್ ಅಂತ ಹೇಳೋಕ್ಕಾಗುತ್ತೆ. Next and last example after using hurt and wound, that is ಅವಳು ನನ್ನ ಭಾವನೆಗಳಿಗೆ ನೋವುಂಟು ಮಾಡಿದಳು ಅಂತ ಹೇಳಲಿಕ್ಕೆ English ಲ್ಲಿ ನಾವು ಹೇಳಬೇಕು, She hurt my feelings ಅಥವಾ she wounded my feelings ಅಂತ ಆಗುತ್ತೆ. ಇಲ್ಲಿ she hurt my feelings ಅಂದರೆ ಅರ್ಥ ಒಂದೇ, ಹಾಗೆ she wounded my feelings ಅನ್ನೋದೇ ಅರ್ಥ ಏನಂದರೆ ಅದು ಅವಳು ನನ್ನ ಭಾವನೆಗಳಿಗೆ ನೋವುಂಟು ಮಾಡಿದಳು ಅಂತ ಹೇಳ್ತಾ ಇದ್ದೀನಿ.
This is end of transitive and intransitive verbs and also passive verbs, passive voice and finally trick verbs I had completed today. ಅಂದರೆ ಇವತ್ತಿಗೆ ಇದು ಮೂರು ಪ್ರಕಾರದ ವಿಷಯಗಳನ್ನ ನಾನು ಮುಗಿಸಿದ್ದೇನೆ. ಈಗ ನಾವು ನೋಡೋಣ ಮುಂದಿನ ಅಧ್ಯಾಯ ಮಾಡಲು ಆಕ್ಸಿಲರಿ ವರ್ಬ್ಸು, ಅಂದರೆ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಪ್ರಧಾನ ಸಹಾಯಕ ಕ್ರಿಯೆಗಳಂತಾಗುತ್ತೆ. ಈಗ ನಾವು ಮಾಡಲು ಆಕ್ಸಿಲರಿ ವರ್ಬ್ಸ್ನ ಇಂಟ್ರೊಡಕ್ಷನ್ನು ಅಥವಾ ಪರಿಚಯ ನೋಡೋಣ. ಆ್ಯಕ್ಚುಲಿ ಭಾಷೆಯು ವಾಕ್ಯಗಳಿಂದ ಆಗುತ್ತದೆ. ಹಾಗೆಯೇ ವಾಕ್ಯವು ಪದಗಳ ಜೋಡಣೆಯಿಂದ ಆಗುತ್ತದೆ. ಇದು ಸಾಮಾನ್ಯ ಜ್ಞಾನ ಅಂತ ತಿಳ್ಕೊಳ್ಳಿ. ಆದರೆ ಮುಂದೆ ಪದಗಳಲ್ಲಿ ಕ್ರಿಯಾಪದಗಳು ಇರುತ್ತವೆ. ಪದಗಳಲ್ಲಿ ಕ್ರಿಯಾಪದವು ಮುಖ್ಯವಾಗಿರುತ್ತವೆ. ಹಾಗೆ ಕ್ರಿಯೆಗಳಲ್ಲಿ ಪ್ರಧಾನ ಮತ್ತು ಸಹಾಯಕ ಎಂದು ಎರಡು ವಿಧಗಳಿವೆ. ಪ್ರಧಾನ ಕ್ರಿಯೆಗಳು ಅಸಂಖ್ಯಾತ, ಅಂದರೆ ತುಂಬ ಇವೆ ಅಂತ ತಿಳ್ಕೊಳ್ಳಿ. ಆದರೆ ಸಹಾಯಕ ಕ್ರಿಯೆಗಳು ಕೇವಲ 24 ಅಥವಾ 24 ಇವೆ. ಅವುಗಳೆಂದರೆ am, are, is, was, were, have, has, had, do, does, did ಎನ್ನುವ 11 ಸಹಾಯಕ ಕ್ರಿಯಾಪದಗಳಿವೆ. ಇವುಗಳಿಗೆ ನಾವು ಪ್ರಿನ್ಸಿಪಲ್ಲು ಆಕ್ಸಿಲರಿ ವರ್ಬ್ಸ್ ಅನ್ನಬೇಕು, ಅಂದರೆ ಪ್ರಧಾನ ಸಹಾಯಕ ಕ್ರಿಯೆಗಳು ಅಂತಾರೆ. ಇವುಗಳನ್ನ ನಾವು ಒಟ್ಟಾಗಿ ಸೇರಿದಾಗ ಇವುಗಳಿಗೆ ಮಾಡಲ್ಸು ಅನ್ಬೇಕಾಗುತ್ತೆ. ಮೇಲೆ ತಿಳಿಸಿದ 11 ಅಥವಾ 11 ಸಹಾಯಕ ಕ್ರಿಯಾಪದಗಳಿಗೆ ನಾವು ಪ್ರಿನ್ಸಿಪಲ್ಲು ಆಕ್ಸಿಲರಿ ವರ್ಬ್ಸ್ ಅನ್ಬೇಕು, ಅವುಗಳಿಗೆ ಮಾಡಲ್ಸ್ ಕೂಡ ಅನ್ಬೇಕಾಗುತ್ತೆ. ಇಲ್ಲಿವರೆಗೂ ನಾನು 11 ಆಕ್ಸಿಲರಿ ವರ್ಬ್ಸ್ ಹೇಳಿದ್ದೀನಿ. ನಾನು ಪ್ರಾರಂಭದಲ್ಲಿ ಹೇಳಿದ್ದೆ 24 ಸಹಾಯಕ ಕ್ರಿಯಾಪದಗಳಿವೆ ಅಂತ ಹೇಳಿದ್ದೆ. ಈಗ ಆಲ್ರೆಡಿ ನಾನು 11 ಹೇಳಿದ್ದೀನಿ. ಇನ್ಮೇಲೆ ಇನ್ನು ಉಳಿದ 13 ಕ್ರಿಯಾಪದಗಳು ಆರ್ 13 ಆಕ್ಸಿಲರಿ ವರ್ಬ್ಸ್ನ ನೋಡ್ಕೊಳ್ಳೋಣ. ಅವುಗಳೆಂದರೆ shall, should, will, would, can, could, may, might, must, ought, used, need, dare ಎನ್ನುವ 13 6 13 ಸಹಾಯಕ ಕ್ರಿಯಾಪದಗಳಿವೆ. ಒಟ್ಟಿಗೆ ನಾವು 24 ಕ್ರಿಯಾಪದಗಳನ್ನ ನಾವು ಇಂಗ್ಲೀಷಲ್ಲಿ ಹೇಳಬೇಕು, ಮಾಡಲು ಆಕ್ಸಿಲರಿ ವರ್ಬ್ಸ್ ಅನ್ನೋಕ್ಕಾಗುತ್ತೆ. ಇಲ್ಲಿವರೆಗೂ ಹೇಳಿದ 24 ಅಥವಾ 24 ವರ್ಬ್ಸ್ಗೆ ನಾವು ಮಾಡಲ್ಸ್ ಅನ್ಬೇಕಾಗುತ್ತೆ. ಇಲ್ಲಿ ನೀವು ಸ್ಪೆಲ್ಲಿಂಗ್ ನೋಡ್ಕೊಳ್ಳಿ, MODALS. ಆದರೆ ಆ್ಯಕ್ಚುಲಿ ನೋಡ್ಕೊಳ್ಳಿ, ಆ್ಯಕ್ಚುಲಿ MODAL ಬೇರೆ, MODEL ಬೇರೆ, ಮಾಡಲು ಬೇರೆ, ಮಾಡೆಲ್ಲು ಬೇರೆ. ಅದು ಹೇಗೆ ಬೇರೆ ಬೇರೆ ಆಗ್ತವೆ ಅಂತ ನಾವು ನಾಳೆ ನೋಡೋಣ, ಅಂದರೆ ನಾಳೆ ತಿಳ್ಕೊಳ್ಳೋಣ. ಅಂದರೆ ನಾಳೆ ಬೆಳಗ್ಗೆ ಸಿಗೋಣ.
ನನ್ನ ಹೆಸರು ಯಾಕೆ ಹೇಳ್ತಿದ್ದಾನೆ?
ಆದರೂ ಕೂಡ English ನಲ್ಲಿರುವ ಮಾಡಲು ಆಕ್ಸಿಲರಿ ವರ್ಬ್ಸ್ನ, ಅಂದರೆ ಪ್ರಧಾನ ಸಹಾಯಕ ಕ್ರಿಯೆಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ಅವುಗಳ ಜೊತೆಗೆ ನಾವು ಕೆಲವು ವಾಕ್ಯಗಳನ್ನು ಕೂಡ ತಿಳಿಯೋಣ ಅಂತ ಹೇಳ್ತಾ ಇದ್ದೀನಿ. ಆದ್ದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ.
ಅದು ಮಮ್ಮೆ ಕೊಡ್ಬೇಡ ಯಾರಿಗೆ ಸ್ಕೂಟಿ ಅಂತ ಹೇಳ್ತಾರೆ.
ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತೀರ. ಕೊನೆಗೆ ನಮ್ಮ ಚಾನಲ್ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. My last word is thank you very very much.